ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತ, ಗುರು ನಿನ್ನ ಅಭಿಷೇಕದ ಕ್ಷೀರದ ಬಿಂದು, ಗುರು ನಿನ್ನ ಪಾದ ಪೂಜೆಯ ಹೂವಿನ ಎಸಳು, ಗುರು ನಿನ್ನ ನೈವೇದ್ಯದ ಅನ್ನದ ಅಗಳು, ನಾನಾಗುತ್ತಿದ್ದರೆ ಭಾಗ್ಯಕ್ಕೆಣೆ ಇರುತ್ತಿತ್ತೇ ಗುರುವೇ. ಎಷ್ಟು ಅರ್ಥಗರ್ಭಿತವಾದ ಸಾಲುಗಳಲ್ವಾ? ಸಾವಿರ ಸಾವಿರ ಉಪದೇಶಗಳಲ್ಲಿ ಒಂದೇ ಒಂದನ್ನಾದರೂ ಸಂಪೂರ್ಣವಾಗಿ ಅಳವಡಿಸಿಕೊಂಡವನೇ ಸಾಮರ್ಥ್ಯಶಾಲಿ. ಯಾವುದೇ ಪಾಂಡಿತ್ಯ, ಪದವಿ, ಪ್ರತಿಭೆಗಳಿಲ್ಲದಿದ್ದರೂ ಗುರು ಕೃಪೆಯೊಂದು ದೊರಕಿದರೆ ಜನುಮವೇ ಪಾವನ. ಪ್ರಮೋದವಿರುವುದು ಗುರುಕೃಪೆಯಲ್ಲಿ, ಪ್ರಭಾವವಿರುವುದು ಗುರುದೃಷ್ಟಿಯಲ್ಲಿ, ಪ್ರಜ್ಞೆಯ ಪ್ರಜ್ವಲತೆ ಬೆಳಗುವುದು ಗುರುದರ್ಶನದಲ್ಲಿ, ಸ್ಥಿತಪ್ರಜ್ಞನಾಗಿ ಪ್ರಾಣಿ ಸದೃಶ ಜೀವನದಿಂದ ಪಾರಾಗುವುದು ಗುರು ಸಂಕಲ್ಪದಲ್ಲಿ. ಪರಿಪೂರ್ಣ ಪ್ರಮತಿಗಳಾದ ಭುವನಗುರು ಸಾಯಿಯ ಪಾದಕಮಲಗಳನ್ನು ತೋಯಿಸಿದ ಪುಣ್ಯ ಜಲವನ್ನು ತಲೆಗೆ ಪ್ರೋಕ್ಷಿಸಿಕೊಂಡರೆ ಸಾಕು, ಪುಣ್ಯ ನದಿಗಳಲ್ಲಿ ಮಿಂದ ಭಾಗ್ಯ ನಮ್ಮದು. ಸಾಯಿ ಜೀವಂತವಿದ್ದಾಗಲೇ, ಅಂದರೆ ಅವರು ಭೌತಿಕ ರೂಪದಿಂದ ಪ್ರಕಟವಾಗಿದ್ದ ಸಮಯದಲ್ಲಿ ಅವರು ಅಪ್ಪಣೆ ಕೊಡಿಸಿದ್ದಂತೆ ಅವರು ದಿವ್ಯ ತರಂಗಗಳ ರೂಪದಲ್ಲಿ ಹಿಂದೂ ಭಕ್ತರನ್ನ ಕಾಪಾಡಿ ಸಲಹುತ್ತಿದ್ದಾರೆ. ಅವರ ಹನ್ನೊಂದು ವಚನಗಳ ಭರವಸೆಯಲ್ಲಿ ಸಚೇತರಾಗಿದ್ದಾರೆ. ಗುರುವಿನ ಸಂಕಲ್ಪದ ಮುಂದೆ ಎದುರಿಸಿ ನಿಲ್ಲುವ ಧೈರ್ಯ ಇದುವರೆಗೂ ಎಲ್ಲೂ ಕಂಡಿಲ್ಲ, ಕೇಳಿಲ್ಲ. ಸಾಯಿ ತಮ್ಮ ಅವತಾರ ಕಾರ್ಯಕ್ಕೆ ವೇದಿಕೆಯಾಗಿ ಆರಿಸಿಕೊಂಡ ಪುಣ್ಯಸ್ಥಳ ಶಿರಡಿ ಸ್ನೇಹಿತರೆ. ಬಾಯಾರಿ ಗಂಟಲೊಣಗಿ ಸಾಯುವ ಸ್ಥಿತಿ ತಲುಪಿದ ಭಕ್ತರನೇಕರಿಗೆ ಮರಳುಗಾಡಿನಲ್ಲಿ ತಂಪು ಜಲವನ್ನಿತ್ತು ಸಲಹಿದರು ಸಾಯಿ. ಕಷ್ಟ ಕಾರ್ಪಣ್ಯಗಳು ಕ್ರೂರ ಪ್ರಾಣಿಗಳಂತೆ ಮೈ ಮೇಲೆರಗಿ ಸಿಗಿಯಲು ಕಾದಿದ್ದರೂ ಅದರಿಂದ ಕೊಂಚವೂ ಪ್ರಯಾಸವಾಗದಂತೆ ಅನಾಹುತದಿಂದ ಕಾಪಾಡಿದವರು ಸಾಯಿ. ಇದೆಲ್ಲ ಅವರು ಸಶರೀರಿಯಾಗಿದ್ದಾಗಿನ ಅಗಣಿತ ಪವಾಡಗಳು. ನಾನೆಲ್ಲೇ ಇರಲಿ ನಂಬಿದ ಭಕ್ತರನ್ನ ಕೈಬಿಡಲಾರೆ, ಸಲಹುತ್ತೇನೆಂಬ ಅಭಯದಾನವಿತ್ತವರು ಸಾಯಿ. ಇಂದು ಶಿರಡಿಯಲ್ಲಿ ನೆಲೆಸಿದ ಸಾಯಿಯ ಪರಮ ಪುಣ್ಯ ಮೂರುತಿಯಲ್ಲಿ ನೆಲೆಗೊಂಡು ಜೀವಂತ ಸಾಯಿಯ ರೂಪವೇ ಆಗಿ ಹೋಗಿದ್ದಾರೆ. ಆ ಮೂಲಕ ನಮ್ಮನ್ನ ಸಂತೈಸುತ್ತಿದ್ದಾರೆ. ಆಗಾಗ ಹಾಸ್ಯದಿಂದಲೇ ಒಂದು ದಿವ್ಯ ಸಂದೇಶವನ್ನ ನೀಡ್ತಾ ಇದ್ರು ಬಾಬಾ. ರಸಾಸ್ವಾದನೆ ಮಾಡುವುದು ಇಂದ್ರಿಯಗಳ ತೃಪ್ತಿಗಾಗಿ, ಆದರೆ ಆ ರಸಭರಿತ ವಸ್ತು ವಿಷಯಗಳನ್ನ ಒದಗಿಸಿಕೊಟ್ಟವನಾರು? ಭಗವಂತ. ಮೊದಲು ಅವನಿಗೆ ಧನ್ಯವಾದಗಳನ್ನು ಅರ್ಪಿಸಿ, ನಂತರ ಅವನ ಪ್ರಸಾದವಿದು ಎಂದೆಣಿಸಿ ಇಂದ್ರಿಯಗಳನ್ನು ತೃಪ್ತಿಪಡಿಸಿಕೊಳ್ಳಬೇಕು. ಅದು ನೀತಿ. ಪಂಚೇಂದ್ರಿಯಗಳಿಗೆ ಸದಾ ಸುಖ ಪಡುವಾಸೆ, ಸದಾ ತೃಷೆ, ಸದಾ ದಾಹ. ಆದರೆ ಅದರ ತೃಪ್ತಿಗಾಗಿ ನಾವು ಮಾಡುವುದು ಧರ್ಮದ ದಾರಿಯ ಮೂಲಕ ಬಂದಿರಬೇಕು. ವಿಷಯ ವಸ್ತುಗಳನ್ನು ದೇವರಿಗರ್ಪಣೆ ಮಾಡಿ ಅನುಭವಿಸಿದಾಗ ಅದರಿಂದ ನಮಗೆ ತೃಪ್ತಿ ಲಭಿಸುತ್ತೆ, ಆರೋಗ್ಯ ಲಭಿಸುತ್ತೆ, ಮನಃಶಾಂತಿ ಹಾಗೂ ಜೀವನ ತೃಪ್ತಿ ಸಿಗುತ್ತೆ. ಮತ್ತೆ ಮತ್ತೆ ಬೇಕೆಂಬ ದಾಹ ಉಂಟಾಗದೆ, ಅತೃಪ್ತಿಯ ಭೂತ ಬಡಿಯದೆ, ಮೋಹ ಕುಂಠಿತವಾಗಿ ಮನುಷ್ಯ ಪಕ್ವವಾಗುತ್ತಾನೆ.
ಹೊರ ಆಸಕ್ತಿ ಕಡಿಮೆಯಾಗುತ್ತದೆ. ಭುಗಿಲೇಳುವ ಬಯಕೆಗಳಿಗೆ ಕಡಿವಾಣ ಬೀಳುತ್ತದೆ. ಭಾವನೆ ಸದಾ ಕುಕರ್ಮಗಳಿಗೆ ನಿರ್ಬಂಧವಿರಿಸಿ ಸದಾಚರಣೆಗೆ ಮುಂದಾಗುವಂತೆ ಮಾಡುತ್ತದೆ. ಕನ್ನಡಿ ಮೇಲೆ ಕುಳಿತ ಗಾಢವಾದ ಧೂಳಿನ ಪದರಿನಿಂದಾಗಿ ಬಿಂಬ ಹೇಗೆ ಕಾಣಿಸದೋ, ನಮ್ಮ ವಿಷಯಾಸಕ್ತಿ ಎಂಬ ಧೂಳಿನಿಂದ ಮನವೆಂಬ ದರ್ಪಣ ಮಲಿನವಾಗಿದೆ. ಆ ಮನದರ್ಪಣ ಶುಚಿಯಾಗಲು ಬೇಕು ಗುರುಕರುಣ. ಸದಾ ಗುರು ಸ್ಮರಣೆಯಿಂದ ಹೃದಯ ಶುದ್ಧಿಯಾಗುತ್ತದೆ. ಸದಾ ಹುಣಸೆ ಉಪ್ಪಿನಿಂದ ಉಜ್ಜುವ ತಾಮ್ರದ ಹರಿವಾಣ ಕೆಂಪಾಗಿ ಥಳಥಳಿಸುವಂತೆ ಗುರುವಿಗೂ ಹರಿಗೂ ವ್ಯತ್ಯಾಸವಿಲ್ಲ. ವ್ಯತ್ಯಾಸವೆಂದೆಣಿಸಿದವನು ಅಜ್ಞಾನದ ಮೊಟ್ಟೆಯೊಳಗೆ ಇರುವನೆಂದೇ ಅರ್ಥ. ಅವನಿಗೂ ಗುರುಸ್ವರೂಪದ ಅರಿವು ಬಾರದು, ದೈವ ಸ್ವರೂಪದ ತಿಳಿವೂ ಹುಟ್ಟದು. ಗುರು ಹರಿ ಇಬ್ಬರೂ ಒಂದೇ ಎಂಬ ಭಾವ ಮೈದುಂಬಿರಬೇಕು. ನಮ್ಮ ಇಂದ್ರಿಯಗಳ ಸುಖಕ್ಕಾಗಿ, ತೃಪ್ತಿಗಾಗಿ ನಾವೇನನ್ನ ಸ್ವೀಕರಿಸುತ್ತೇವೋ, ಸೇವಿಸುತ್ತೇವೋ, ಮಾಡುತ್ತೇವೋ ಅದೆಲ್ಲವನ್ನ ಮೊಟ್ಟ ಮೊದಲು ಕೃಷ್ಣಾರ್ಪಣ ಎಂಬ ಭಾವದಿಂದಲೇ ರಸಸ್ವಾದನೆಗೆ ನಾವು ಮೊದಲಾಗಬೇಕು. ಅಂದರೆ ಎಲ್ಲವನ್ನ ಗುರುಕಾರುಣ್ಯಕ್ಕೆ ನಾವು ಸಮರ್ಪಣೆ ಮಾಡಬೇಕು. ಇದರ ನಿರತ ಅಭ್ಯಾಸದಿಂದ ಕೊನೆ ಕೊನೆಗೆ ಕಡ್ಡಾಯವಾದ ಅನೈಚ್ಛಿಕ ಕಾರ್ಯವೇ ಆಗಿಬಿಡುತ್ತದೆ. ಶ್ರೀ ಸದ್ಗುರು ಸಾಯಿನಾಥರ ನಯನ ಮನೋಹರ ರೂಪವನ್ನೇ ಒಳಗಣ್ಣುಗಳು ಸದಾ ದರ್ಶಿಸುತ್ತಿರಲಿ. ಈ ಆಚರಣೆಯಿಂದ ಬಹು ಅಮೂಲ್ಯವಾದ ಭಕ್ತಿ, ವೈರಾಗ್ಯ, ಮೋಕ್ಷಗಳೆಂಬ ರತ್ನಗಳು ನಮಗೆ ಲಾಭದ ರೂಪದಲ್ಲಿ ದಕ್ಕಿಬಿಡುತ್ತವೆ. ಧ್ಯಾನ ಪ್ರಬಲವಾಗುತ್ತಿದ್ದಂತೆ ಪ್ರಾಪಂಚಿಕ ಆಸೆ, ಹಸಿವು, ಸಂಸಾರ, ನೀರಡಿಕೆಗಳತ್ತ ಗಮನವೇ ಹೋಗದೆ ಬಾಬಾರವರ ಸಗುಣ ರೂಪವೇ ಸ್ಥಿರವಾಗಿ ನಿಂತು ಸಕಲ ಸೌಭಾಗ್ಯಗಳನ್ನು ಕರುಣಿಸುತ್ತದೆ. ಸಾಂಸಾರಿಕ ಆಕರ್ಷಣೆ ಕರಗಿ ಮನದ ಸಂಘರ್ಷಗಳು ತೊಲಗಿ ಜೀವನ್ಮುಕ್ತವಾಗುತ್ತದೆ. ನಂತರ ಹೇಳುವುದೇನು? ಆತ ಸದಾ ಸುಖಿ, ಸಂತೃಪ್ತಿ, ಸಮರ್ಥ. ಸಾಯಿನಾಥರ ಮೃದುವಾದ ಮಧುರವಾಣಿ ಕಿವಿಗಿಂಪಾಗಿ ಬೀಳುತ್ತಾ ಶಾಂತಾಬಾಯಿ ಜೋಶಿಯವರು ಸಹ ಬಾಬಾರವರಲ್ಲಿ ತಾವು ಕಳೆದ ಗಳಿಗೆಗಳನ್ನು ವಿವರಿಸಿದ್ದಾರೆ. ಒಂದು ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿಯಿಂದ ಶಾಂತಾಬಾಯಿ ಆಗಾಗ್ಗೆ ತನ್ನ ತಂದೆಯ ಜೊತೆಯಲ್ಲಿ ಶಿರಡಿಗೆ ಹೋಗಿ ಬರ್ತಾ ಇದ್ರಂತೆ. ಅವರು ಶಿರಡಿ ಹಾಗೂ ಸಾಯಿಬಾಬಾರವರ ಬಗ್ಗೆ ಕೆಲವು ಪ್ರಮುಖ ಮಾಹಿತಿಗಳನ್ನು ಇಲ್ಲಿ ನೀಡಿದ್ದಾರೆ. ನಾನು ಬಹಳ ಚಿಕ್ಕವಳಿದ್ದಾಗ ಬಾಬಾರವರನ್ನ ನೋಡಿದ್ದೇನೆ. ಅವರು ಪವಿತ್ರ ಬೇವಿನ ಮರದ ಕೆಳಗಡೆ ಕುಳಿತುಕೊಳ್ಳುತ್ತಿದ್ದುದು ನನಗೆ ಕಣ್ಣಿಗೆ ಕಟ್ಟಿದಂತಿದೆ. ಆ ಸಮಯದಲ್ಲಿ ಈಗ ಇರುವಂತೆ ಸಿಮೆಂಟ್ ನೆಲಹಾಸು ಇರಲಿಲ್ಲ. ಬದಲಿಗೆ ಬೇವಿನ ಮರದ ಕೆಳಗೆ ಒಂದು ರೀತಿಯ ಕಲ್ಲು ಹಾಸು ಇತ್ತು. ಶಿರಡಿಯ ಮಕ್ಕಳು ಹಾಗೂ ನಾನು ಮಧ್ಯಾಹ್ನದ ವೇಳೆಯಲ್ಲಿ ಅಲ್ಲಿ ಆಟವಾಡಿಕೊಳ್ಳುತ್ತಿದ್ದೆವು. ಆ ಪವಿತ್ರ ಮರವು ಸುವಾಸನೆಯಿಂದ ಕೂಡಿದ್ದು ಹೇರಳವಾಗಿ ಹಳದಿ ಬಣ್ಣದ ಹಣ್ಣುಗಳಿದ್ದವು. ಆ ಹಣ್ಣುಗಳನ್ನು ನಾವು ಆರಿಸಿಕೊಳ್ಳುತ್ತಿದ್ದೆವು. ಆ ಹಣ್ಣುಗಳನ್ನು ಅಧಿಕವಾಗಿ ಕಿತ್ತುಕೊಳ್ಳಬೇಕೆಂಬ ಪ್ರಯತ್ನದಲ್ಲಿ ನಾವು ಬಾಬಾರವರ ಮೇಲೆಲ್ಲ ಹತ್ತುತ್ತಿದ್ದೆವು. ಆದರೆ ಬಾಬಾರವರು ತಮ್ಮ ಧ್ಯಾನದ ಸ್ಥಿತಿಯಿಂದ ಸ್ವ ಸ್ವಲ್ಪವೂ ಕದಲುತ್ತಿರಲಿಲ್ಲ ಹಾಗೂ ನಮಗೆ ಎಂದಿಗೂ ಬೈಯುವುದಾಗಲಿ ಹೊಡೆಯುವುದಾಗಲಿ ಮಾಡುತ್ತಿರಲಿಲ್ಲ. ನಾವು ಅಳತೆ ಮೀರಿ ಗಲಾಟೆ ಮಾಡಿದಾಗ ಮಾತ್ರ ಬೇವಿನ ಮರದ ಒಣ ಕಡ್ಡಿಯೊಂದನ್ನು ಹಿಡಿದುಕೊಂಡು ಅವರು ಕುಳಿತುಕೊಂಡಿದ್ದ ಕಲ್ಲಿನ ಮೇಲೆ ಬಡಿಯುತ್ತಾ ನಮ್ಮನ್ನು ಓಡಿಸುತ್ತಿದ್ದರು. ಅನೇಕ ಬಾರಿ ನಮ್ಮನ್ನು ರಂಜಿಸಲು ಹಾಡುಗಳನ್ನು ಹಾಡ್ತಾ ಇದ್ರು. ಒಂದು ಹಾಡಿನಲ್ಲಿ ಬಾಬಾರವರು ಬೇವಿನ ಮರದ ಕೊಂಬೆಗಳ ಹಿಂದೆ ಅಡಗಿ ಕುಳಿತ ಚಂದ್ರನನ್ನು ಹೊರಗೆ ಬಂದು ಮಕ್ಕಳಿಗೆ ಮುಖವನ್ನು ತೋರಿಸುವಂತೆ ಕೇಳುತ್ತಿದ್ದುದು ಅರ್ಥವಾಗಿತ್ತು. ಅಲ್ಲದೆ ಆ ಹಾಡಿನ ಕೊನೆಯಲ್ಲಿ ಚಂದ್ರನಿಗೆ ಮಕ್ಕಳಿಗಾಗಿ ಬೆಣ್ಣೆ ಹಾಗೂ ಸಕ್ಕರೆ ಮಿಶ್ ಮಿಶ್ರಣ ಮಾಡಿದ ಚಪಾತಿಯನ್ನು ಹೇರಳವಾಗಿ ನೀಡುವಂತೆ ತಾಕೀತು ಮಾಡುತ್ತಿದ್ದುದು ನನಗೆ ಇನ್ನೂ ನೆನಪಿದೆ. ನನ್ನ ಜೊತೆಯಲ್ಲಿ ಆಡುತ್ತಿದ್ದ ಮಕ್ಕಳು ಕಡು ಬಡವರಾಗಿದ್ದು ಅವರ ಪೋಷಕರು ಬೇಸಾಯಗಾರರು, ವಲಸೆ ಬಂದ ಕೆಲಸಗಾರರು ಹಾಗೂ ರಸ್ತೆ ಕೆಲಸವನ್ನು ಮಾಡುವ ಕೂಲಿ ಕಾರ್ಮಿಕರಾಗಿದ್ದರು. ಹಾಗಾಗಿ ತಮ್ಮ ಮಕ್ಕಳನ್ನು ಬಾಬಾರವರ ಬಳಿ ಬಿಟ್ಟು ಹೋಗುವುದು ಅವರಿಗೆ ತುಂಬ ಅನುಕೂಲಕರವಾಗಿತ್ತು. ತಮ್ಮ ಮಕ್ಕಳು ಬಾಬಾರವರ ಬಳಿ ಇದ್ದರೆ ಅವರು ಚೆನ್ನಾಗಿ ಸುರಕ್ಷಿತವಾಗಿ ಇರ್ತಾರೆ ಪೂರ್ಣ ವಿಶ್ವಾಸವಿತ್ತು. ಹಾಗೆಯೇ ಬ್ರಹ್ಮಾಂಡ ನಾಯಕರಾದ ಬಾಬಾರವರು ಕೂಡ ನಮ್ಮನ್ನು ನೋಡಿಕೊಳ್ಳುತ್ತಿದ್ದುದಷ್ಟೇ ಅಲ್ಲದೆ ಸೋರುತ್ತಿದ್ದ ನಮ್ಮ ಮೂಗುಗಳನ್ನು ಒರೆಸುತ್ತಿದ್ದರು. ಇದು ನಮ್ಮ ಭಾಗ್ಯವಲ್ಲದೆ ಇನ್ನೇನು. ಅನೇಕ ಬಾರಿ ನಾವು ಲೇಂಡಿ ಉದ್ಯಾನವನದಲ್ಲಿ ಆಟವಾಡುತ್ತಿದ್ದೆವು. ಆ ಸಮಯದಲ್ಲಿ ಅಲ್ಲಿ ಹಲವಾರು ಮೇಕೆ ಮತ್ತು ಕುರಿಗಳು ಹುಲ್ಲು ತಿನ್ನಲು ಬರುತ್ತಿದ್ದವು. ನಾವು ಮಕ್ಕಳೆಲ್ಲರೂ ಆ ಕುರಿಗಳ ಹಿಕ್ಕೆಗಳನ್ನು ಆರಿಸಿಕೊಂಡು ಗೋಲಿಯ ಆಟವನ್ನು ಆಡುತ್ತಿದ್ದೆವು. ಲೇಂಡಿ ಉದ್ಯಾನದಲ್ಲಿ ಒಂದು ಬೃಹತ್ ಹುಣಸೆ ಮರವಿತ್ತು. ನಾವು ಮಕ್ಕಳೆಲ್ಲರೂ ಮಾಗಿದ ಹುಣಸೆ ಹಣ್ಣನ್ನು ಕಿತ್ತುಕೊಳ್ಳುವ ಸಲುವಾಗಿ ಕಲ್ಲುಗಳನ್ನು ಹೊಡೆಯುತ್ತಿದ್ದೆವು. ನಾನು ಮರದ ಕೆಳಗಡೆ ಹೆಚ್ಚಿನ ಹುಣಸೆಯ ಹಣ್ಣು ಸಿಗಬಹುದೆಂಬ ಆಸೆಯಿಂದ ನಿಂತಿರುತ್ತಿದ್ದೆ. ಬಾಬಾರವರು ಅನೇಕ ಬಾರಿ ನಮಗೆ ಹುಣಸೆ ಹಣ್ಣು ಕಿತ್ತುಕೊಳ್ಳಲು ಸಹಾಯ ಮಾಡುತ್ತಿದ್ದರು. ಬಾಬಾರವರು ಅತ್ಯಂತ ಸರಳ ಜೀವನವನ್ನು ನಡೆಸುತ್ತಿದ್ದರು. ಅವರ ಅಗತ್ಯತೆಗಳು ಬಹಳ ಅಲ್ಪವೆಂದೇ ಹೇಳಬೇಕಾಗುತ್ತದೆ. ಬಾಬಾರವರು ಕಾಲಿಗೆ ಎಂದೂ ಚಪ್ಪಲಿ ಹಾಕಿಕೊಂಡಿದ್ದನ್ನು ನಾನು ನೋಡಿಯೇ ಇಲ್ಲ. ಅಲ್ಲದೆ ದ್ವಾರಕಾಮಾಯಿಯಲ್ಲಿ ನೂರಾರು ಹೊಸ ಕಫ್ನಿಗಳಿದ್ದರೂ ಹೊಸ ಕಫ್ನಿಯನ್ನು ಹಾಕಿಕೊಳ್ಳುತ್ತಲೇ ಇರಲಿಲ್ಲ. ಬಾಬಾರವರು ಬೆಲೆ ಬಾಳುವ ಬಟ್ಟೆಗಳಿಗಾಗಲಿ ಆಭರಣಗಳಿಗಾಗಲಿ ಎಂದೂ ಆಸೆ ಪಟ್ಟವರೇ ಅಲ್ಲ. ಆದರೆ ಈಗಿನ ಸಮಾಧಿ ಮಂದಿರದಲ್ಲಿ ಎಲ್ಲೆಲ್ಲೋ ತುಂಬಿಕೊಂಡಿರುವ ವಿವಿಧ ಬಗೆಯ ಚಿನ್ನದ ವಸ್ತುಗಳನ್ನು, ಪರಿಕರಗಳನ್ನು ನೋಡಿ ನನಗೆ ಮೂಗಿನ ಮೇಲೆ ಬೆರಳಿಡುವಂತಾಗುತ್ತದೆ. ಈ ರೀತಿಯ ಆಡಂಬರ ಹಾಗೂ ಪ್ರದರ್ಶನಕ್ಕೆ ತದ್ವಿರುದ್ಧವಾಗಿ ಬಾಬಾರವರು ತಮ್ಮ ಜೀವನವನ್ನು ನಡೆಸಿದರು. ಸ್ವರ್ಗದ ಬಾಗಿಲಿನ ಬೀಗದ ಕೈಯನ್ನು ಹೊಂದಿರುವ ಹಾಗೂ ತಮ್ಮ ಭಕ್ತರಿಗೆ ಮುಕ್ತಿಯನ್ನು ಬಹಳ ಸುಲಭವಾಗಿ ದೊರಕಿಸಿಕೊಡುವ ಸರ್ವೋಚ್ಚ ಶಕ್ತಿಯನ್ನು ಹೊಂದಿರುವ ಆ ಸಾಯಿ ಪರಮಾತ್ಮ ತಮ್ಮ ಜೀವನದುದ್ದಕ್ಕೂ ಫಕೀರನಂತೆ ಬಾಳಿದರು ಎನ್ನುವ ತಮ್ಮ ಅನುಭವವನ್ನು ಇಲ್ಲಿ ಹೇಳ್ಕೊಂಡಿದ್ದಾರೆ ಸ್ನೇಹಿತರೆ. ಹಾಗೆ ಭಗವಾನ್ ಸಾಯಿನಾಥರ ನಾಮಸ್ಮರಣೆಯಲ್ಲಿ ನನಗೆ ಅತ್ಯಂತ ಹೆಚ್ಚಿನ ನಂಬಿಕೆ ಇದೆ. ನನ್ನಿಂದ ಈಗಲೂ ಸಾಯಿನಾಥನೆಂದೇ ಕರೆಸಿಕೊಳ್ಳಲ್ಪಡುವ ಅವರು ನಿರ್ಗತಿಕರ, ನಿರಾಶ್ರಿತರ ಸಂರಕ್ಷಕರು. ಬಾಬಾರವರು ಎಂದಿಗೂ ಜನರನ್ನು ತಮ್ಮೆಡೆಗೆ ಸೆಳೆಯುವ ಸಲುವಾಗಿ ಯಾವುದೇ ರೀತಿಯ ಪವಾಡಗಳನ್ನಾಗಲಿ ಅಥವಾ ತಾಂತ್ರಿಕ ವಿದ್ಯೆಗಳನ್ನಾಗಲಿ ಪ್ರದರ್ಶಿಸಲಿಲ್ಲ. ತಮ್ಮ ದೃಷ್ಟಿ ಮಾತ್ರದಿಂದಲೇ ದುಷ್ಟರು ಹಾಗೂ ನಿರ್ದಯರ ಜೀವನ ಶೈಲಿಯನ್ನು ಬದಲಾಯಿಸುತ್ತಿದ್ದರು. ಇವರಿದ್ದ ದ್ವಾರಕಾಮಾಯಿಗೆ ಯಾರು ಬೇಕಾದರೂ ಬರಬಹುದಾಗಿತ್ತು ಎಂದು ಶಾಂತಾಬಾಯಿ ಜೋಶಿಯವರು ಹೇಳುತ್ತಾರೆ. ಸಾಯಿ ಬಾಬಾರವರು ಅತ್ಯಂತ ಸರಳ ಜೀವನವನ್ನು ನಡೆಸುತ್ತಿದ್ದರು. ಆದರೆ ಅವರ ಬಳಿ ರೇಷ್ಮೆ ಹಾಗೂ ಚಿನ್ನದ ಜರಿಯ ಕಸೂತಿಯನ್ನು ಮಾಡಿದ ಹಳೆಯ ರತ್ನಗಂಬಳಿಯೊಂದು ಇತ್ತು. ಅದನ್ನು ಅವರು ಬಿಸಾಡದೆ ಹಾಗೆಯೇ ಇಟ್ಟುಕೊಂಡಿದ್ದರು. ಆ ರತ್ನಗಂಬಳಿಯ ವಿಶೇಷತೆ ಏನೆಂದರೆ ಬಾಬಾರವರ ಅಗತ್ಯಗಳಿಗೆ ತಕ್ಕಂತೆ ಅದು ಹೊಂದಾಣಿಕೆಯಾಗುತ್ತಿತ್ತು. ಇದನ್ನು ಹಲವಾರು ಬಾರಿ ನಾನು ಕಣ್ಣಾರೆ ನೋಡಿದ್ದೇನೆ. ದಾರಿ ತಪ್ಪಿ ಬಂದ ಹಲವಾರು ಪ್ರಾಣಿಗಳಿಗೆ ದ್ವಾರಕಾಮಾಯಿ ಆಶ್ರಯ ತಾಣವಾಗಿತ್ತು. ಅನೇಕ ಬಾರಿ ಬಾಬಾರವರು ಮೇಕೆಯ ಮರಿಗಳನ್ನು ತಮ್ಮ ತೊಡೆಯ ಮೇಲೆ ಇರಿಸಿಕೊಂಡು ಅವುಗಳನ್ನು ಮುದ್ದು ಮಾಡುತ್ತಿದ್ದರು. ಅದು ಬಿಕ್ಕಳಿಸಿದರೆ ಅದಕ್ಕೆ ತಮ್ಮ ಕೈಯಾರೆ ನೀರು ಕುಡಿಸುತ್ತಿದ್ದರು. ನಾಯಿಗಳು ಮತ್ತು ಬೆಕ್ಕುಗಳು ಸಹ ಬಾಬಾರವರ ದ್ವಾರಕಾಮಾಯಿಯಲ್ಲಿ ಆಶ್ರಯ ಪಡೆದಿದ್ದವು. ಬಾಬಾರವರು ನಾಯಿಗಳನ್ನು ಬಹಳ ಇಷ್ಟಪಡುತ್ತಿದ್ದರು. ದ್ವಾರಕಾಮಾಯಿಯಲ್ಲಿ ಬಿಳಿಯ ಪಟ್ಟೆ ಇರುವ ಕಪ್ಪು ಬಣ್ಣದ ಹಸುವೊಂದಿತ್ತು. ಆ ಹಸು ಹಾಗೂ ಅದರ ಕರು ಸಂಪೂರ್ಣವಾಗಿ ದ್ವಾರಕಾಮಾಯಿಯನ್ನೇ ತಮ್ಮ ಮನೆಯನ್ನಾಗಿ ಮಾಡಿಕೊಂಡಿದ್ದವು. ಬಾಬಾರವರು ಆ ಹಸು ಮತ್ತು ಕರುವಿಗೆ ತಮ್ಮ ಕೈಯಾರೆ ಮೇವು ತಿನ್ನಿಸಿ ಪ್ರೀತಿಯಿಂದ ಮೈದಡುವುತ್ತಿದ್ದರು. ನಾನು ನೋಡಿದ ಸಾಯಿಬಾಬಾರವರ ಮತ್ತೊಂದು ಮಹೋನ್ನತ ಲೀಲೆ ಹೀಗಿದೆ. ಅನೇಕ ಬಾರಿ ಬಾಬಾರವರು ಇನ್ನೂ ಹತ್ತಿಸದೇ ಇದ್ದ ಚಿಲುಮೆಯನ್ನು ತಮ್ಮ ಕೈಗೆ ತೆಗೆದುಕೊಂಡು ಸೇದುತ್ತಿದ್ದರು. ಕ್ಷಣ ಮಾತ್ರದಲ್ಲೇ ಆ ಹತ್ತಿಸದೇ ಇದ್ದ ಚಿಲುಮೆ ಕೂಡ ತಾನಾಗಿಯೇ ಹೊತ್ತಿಕೊಂಡು ಅದರಿಂದ ಹೊಗೆಯೂ ಬರುತ್ತಿತ್ತು. ಹಲವಾರು ವರ್ಷಗಳ ನಂತರ ಶಿರಡಿಗೆ ಹೋದಾಗ ನಾನು ಮೊದಲು ನೋಡಿದ ಭಗವಾನ್ ಸಾಯಿನಾಥರ ಸ್ಮರಣೆ ಈಗಲೂ ನನ್ನ ಮನಸ್ಸಿನಲ್ಲಿ ಹಾಗೆಯೇ ಅಚ್ಚಳಿಯದೆ ನಿಂತಿದೆ. ಜೀವಮಾನವಿಡೀ ನನ್ನ ಜೊತೆಯೇ ಇದ್ದು ನನ್ನ ಎಲ್ಲ ಬೇಕು ಬೇಡಗಳನ್ನು ಪೂರೈಸುತ್ತಿರುವ ಭಗವಾನ್ ಸಾಯಿನಾಥರಿಗೆ ನನ್ನ ಹೃತ್ಪೂರ್ವಕ ಕೃತಜ್ಞತೆಗಳು ಎಂದು ಭಾವಪೂರ್ವಕವಾಗಿ ಶಾಂತಾಬಾಯಿ ಜೋಶಿಯವರು ನುಡಿಯುತ್ತಾರೆ. ಸ್ನೇಹಿತರೆ, ಮಕ್ಕಳು ಜನರ ಪ್ರಾರಬ್ಧ ಕರ್ಮವನ್ನು ತೆಗೆದುಕೊಳ್ಳುತ್ತಾರೆಂದು ಕೇಳಿದ್ದೇವೆ. ಆದರೆ ಶಿರಡಿಯಲ್ಲಿ ಪ್ರಾಣಿಗಳು ಸಹ ಜನರ ಪ್ರಾರಬ್ಧ ಕರ್ಮವನ್ನು ತೆಗೆದುಕೊಳ್ಳುತ್ತವೆ. ಬಾಬಾರವರ ವಾಣಿ ಯಾವತ್ತೂ ಅರ್ಥಗರ್ಭಿತ. ಒಂದೇ ಒಂದು ವಾಕ್ಯವನ್ನು ಆಳವಾಗಿ ಯೋಚಿಸಿದರೆ ಅದರ ಹಿಂದಿರುವ ಗೂಢ ರಹಸ್ಯಗಳೇ ನಮ್ಮನ್ನು ಹಿಂಡುವ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಬಲ್ಲ ದಿಕ್ಸೂಚಿಗಳಾಗಿರುತ್ತವೆ. ಬಾಬಾರವರ ದೃಷ್ಟಿಗೆ ಕೆಡುಕುಗಳನ್ನು ಪರಿಹರಿಸುವ ಪರಿಹರಿಸುವ ಖಡ್ಗ ಸದೃಶ ಶಕ್ತಿ ಇತ್ತು. ಅಂತಹ ಗುರುವಿನಲ್ಲಿ ಶ್ರದ್ಧೆ ಉಂಟಾಗಲೂ ಸಹ ದೇವರ ಕೃಪೆ ಬೇಕು. ಕರ್ಮ ತೀರದೆ ಗುರು, ಹಿರಿಯರು, ದೇವರಲ್ಲಿ ನಂಬಿಕೆ ಭಕ್ತಿ ಉಂಟಾಗುವುದಿಲ್ಲ. ಮನುಷ್ಯ ಪ್ರಯತ್ನಗಳೆಲ್ಲ ನಿಷ್ಫಲವಾದಾಗ ಪುಣ್ಯಫಲದ ಪ್ರಾಪ್ತಿ ಇದ್ದರೆ ಮಾತ್ರ ದೈವ ಸಹಾಯದ ಬಗ್ಗೆ ಚಿಂತನೆ ಹುಟ್ಟುತ್ತದೆ. ಅನೇಕ ರೀತಿಯ ನಷ್ಟ, ಕಷ್ಟ, ಹಾನಿ ಸಂಭವಿಸಿದರೂ ಪಾಂಡವರಿಗೆ ಕೃಷ್ಣನ ಮೇಲೆ ಶಂಕೆ ಇರಲಿಲ್ಲ. ಇಡೀ ಹಸ್ತಿನಾವತಿಯೇ ಬುದ್ಧಿ ಹೇಳಿದರು ದುರ್ಯೋಧನನಿಗೆ ದುರಹಂಕಾರದ ಬೇಡಿಯಿಂದ ಮುಕ್ತಿ ಸಿಗಲಿಲ್ಲ. ವಿನಾಶಕಾಲ ಬಂದಾಗ ವಿಪರೀತ ಬುದ್ಧಿ ಆಡಿಸಲಾರಂಭಿಸುತ್ತದೆ. ಪಾಂಡವರ ಯಶಸ್ಸಿನ ಕನಸಿನಲ್ಲಿ ಗುರಿ ಇತ್ತು. ಗುರುವಾಗಿ ಕೃಷ್ಣನಿದ್ದ. ಸದ್ಗುರು ರೂಪಿ ಕೃಷ್ಣನ ಮಾತುಗಳನ್ನು ಪಾಲಿಸಿದ ಪಾಂಡವರು ಉದ್ಧಾರವಾದರು. ಶಕುನಿಯೇ ಗುರುವಾಗಿದ್ದ ಕೌರವರು ನೆಲಸಮವಾದರು. ಶಾಶ್ವತ ಅಪಕೀರ್ತಿಯನ್ನು ಗಳಿಸಿದರು. ನಾವು ಆರಿಸಿಕೊಂಡ ಮಾರ್ಗದರ್ಶಕರ ಮಾರ್ಗದರ್ಶನದ ಮಟ್ಟ ಎಂಥದ್ದೋ ಅಂಥದ್ದೇ ಪರಿಣಾಮ. ಸದ್ಗುರುವಿನಿಂದ ಸತ್ಪರಿಣಾಮ, ಸೋಗಿನ ಗುರುವಿನಿಂದ ದುಷ್ಪರಿಣಾಮ. ಬಾಬಾರವರ ಉಪದೇಶ ಮಾರ್ಗದರ್ಶನವನ್ನು ಅರ್ಥ ಮಾಡಿಕೊಂಡಾಗ ಮಾತ್ರ ನಾವು ಅವರ ಆಶೀರ್ವಾದವನ್ನು, ಅವರ ಅನುಗ್ರಹ ಆಶೀರ್ವಾದವನ್ನು ಪಡೀಲಿಕ್ಕೆ ಸಾಧ್ಯ. ಹಾಗೆ ಇಂತಹ ಗುರುವೇ ನಮ್ಮ ಜೀವನದಲ್ಲಿ ಇದ್ದರೆ ನಾವು ಕೂಡ ಒಳ್ಳೆಯ ದಡವನ್ನು ಸೇರೋದ್ರಲ್ಲಿ ಸಂದೇಹವೇ ಇಲ್ಲ ಸ್ನೇಹಿತರೆ. ಇಲ್ಲಿ ಶಾಂತಾಬಾಯಿ ಜೋಶಿಯವರು ಕೂಡ ಬಾಬಾರವರು ತಮ್ಮನ್ನು ಎತ್ತಿ ಆಡಿಸಿದ ಸವಿ ನೆನಪುಗಳನ್ನು ಹೇಳ್ಕೊಂಡಿದ್ದಾರೆ ಅಲ್ವಾ? ಅವರಷ್ಟು ಪುಣ್ಯವಂತರು ನಾವು ನಾವಲ್ಲ.
ಆದರೆ ನಮ್ಮ ಜೀವನದಲ್ಲೂ ಈಗ ಬಾಬಾರವರು ಬಂದಿದ್ದಾರೆ. ಖಂಡಿತ ನಮ್ಮ ಜೀವನವನ್ನು ಬಾಬಾ ಸರಿಪಡಿಸಿಯೇ ತೀರುತ್ತಾರೆ ಎನ್ನುವ ದೃಢವಾದ ವಿಶ್ವಾಸದೊಂದಿಗೆ ನಾವಿದ್ದಾಗ ಮಾತ್ರ ಅಂತಹ ಪ್ರತಿಫಲಗಳನ್ನೇ ನಾವು ಪಡೆದುಕೊಳ್ತೀವಿ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.